ನಾನು ಈಗ ಪರೀಕ್ಷೆಗೆ ಹಾಜರಾಗಿದ್ದು 5ನೇ MA ಆಗಿದೆ. ಸಬ್ಜೆಕ್ಟು ಇಂಗ್ಲೀಷ್ ಆಗಿದೆ. ಈ ಮೊದಲು ಇದೇ ಯೂನಿವರ್ಸಿಟಿಯಿಂದ ಇಗ್ನೋದಿಂದ ಇಂಗ್ಲೀಷ್ನಲ್ಲಿ ಸೋಷಿಯಾಲಜಿ ಬರೆದು ಸೆಕೆಂಡ್ ಕ್ಲಾಸನ್ನು ಪಡೆದಿದ್ದೇನೆ. ಇದಕ್ಕೂ ಮೊದಲು ಕರ್ನಾಟಕ ವಿಶ್ವವಿದ್ಯಾಲಯದಿಂದ 4 MAಗಳನ್ನು ಮಾಡಿಕೊಂಡಿದ್ದೇನೆ. ಅದರಲ್ಲಿ ಮೊದಲನೇದು ಕನ್ನಡ, ಹಿಂದಿ, ಇಂಗ್ಲೀಷು ಹೀಗೆ ಆಗಿರ್ತವೆ. ನಾನೊಬ್ಬ ಸರ್ಕಾರಿ ಅಧಿಕಾರಿ, ಆರೋಗ್ಯ ಇಲಾಖೆಯಲ್ಲಿ ಗೆಸ್ಟೆಡ್ ಅಸಿಸ್ಟೆಂಟ್ ಅಂತ ಹಿಡಿದು 2000 ಇಸ್ವಿಯಲ್ಲಿ ರಿಟೈರ್ ಆಗಿದ್ದೇನೆ. ನನಗೆ ಇದನ್ನು ಯಾಕೆ ನಾನು ಅಭ್ಯಾಸ ಮಾಡ್ತೇನೆ ಅನ್ನೋ ಒಂದು ಕಾರಣ ಇದೆ. ನಾನು ಬಡತನದಿಂದ ಬಂದಿದ್ದೇನೆ, ಸಾಹಿತ್ಯ ರಚನೆ ಮಾಡಿದ್ದೇನೆ. ಈಗಾಗಲೇ 15 ಕೃತಿಗಳು ಕನ್ನಡದಲ್ಲಿ ರಚಿತವಾಗಿವೆ. ಅದಕ್ಕೆ ಹಿಂದಿ, ಇಂಗ್ಲೀಷ್, ಕನ್ನಡ ಮತ್ತು ಸಂಸ್ಕೃತಗಳನ್ನು ಅಭ್ಯಾಸ ಮಾಡಿಕೊಂಡು ಸಾಹಿತ್ಯವನ್ನು ಒಂದು ವಿಪುಲವಾಗಿ ಬೆಳೆಸಬೇಕಂತ ಕನಸು ಕಾಣ್ತಾ ಇದ್ದೇನೆ. ನನಗೀಗ ವಯಸ್ಸಾಗಿದೆ, ಆದರೆ ಆಸಕ್ತಿ ಕಡಿಮೆ ಆಗಿಲ್ಲ. ಅದಕ್ಕೆ ನನಗೆ ತಿಳಿದ ಮಟ್ಟಿಗೆ ಯಾವಾಗ ನಾವು ಕಲ್ತದ್ದನ್ನು ಬಿಟ್ಟು ಬಿಡ್ತೀವೋ ಆವಾಗಲೇ ಅದು ಜಂಗು ಹತ್ತಿ ಮೂಲೆಯಲ್ಲಿ ಕಬ್ಬಿಣ ಸಾಮಾನು ಬಿದ್ದಿರ್ತಲ್ಲ ಹಾಗಾಗತ್ತಂತ ನನ್ನ ಅನಿಸಿಕೆ. ಅದನ್ನು ನಾವು ನಿತ್ಯ ಆಗಾಗ್ಗೆ ಪರೀಕ್ಷೆ, ಡಿಸ್ಕಷನ್ನು ಮತ್ತು ಸಭೆ ಸಮಾರಂಭ ಭಾಗವಹಿಸೋದ್ರಿಂದ ಅದರ ಸಾಹಿತ್ಯವನ್ನು 4 ಭಾಷೆಯಲ್ಲಿ ಸಹಿತ ಬೆಳೆಸುವಂಥದ್ದು ಒಂದು ನೆನಪಿನ ಶಕ್ತಿ ಬೆಳೀತಾ ಬೆಳೀತಾ ಹೋಗ್ತದಂತ ಒಂದು ವಿಶ್ವಾಸವಿದೆ. ಅದಕ್ಕೆ ಈಗಾದರೂ ಸಹಿತ ನಾನು ಇಂಗ್ಲೀಷ್ನಲ್ಲಿ ಸ್ಪೆಲ್ಲಿಂಗ್ ಗಿಲ್ಲಿಂಗ್ ಏನು ಅದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಅವು ತಮ್ಮಷ್ಟಕ್ಕೆ ತಾವೇ. ನಾನು 1950ರಿಂದ ಯಾವ ರೀತಿ ಒಂದನೇದಿಂದ ಅಭ್ಯಾಸ ಮಾಡ್ತಾ ಇದ್ದೀನೋ ಅದೇ ರೀತಿ ಇವತ್ತಿಗೂ ನಾನು ಮಾಡ್ತಾ ಇದ್ದೇನೆ.
ಈಗ ಕಲಿಯಾಕ ವಯಸ್ಸು ಬೇಕಾಗಿಲ್ಲ.
ಕರೆಕ್ಟ್, ವಯಸ್ಸು ಬೇಕಾಗಿಲ್ಲ.
ನಿಮ್ಮ ಹೆಸರು?
ನಿಂಗಯ್ಯ, ತಂದೆ ಬಸಯ್ಯ ಒಡೆಯರು, ಗ್ರಾಮ ಕೆಲವು ಗುಡೂರು, SSC taluk Ilkal.
Kannada ನಾಡಿನಲ್ಲಿ ಇಗ್ನೋ ವಿಶ್ವವಿದ್ಯಾಲಯ ಅತ್ಯಂತ ಒಳ್ಳೆಯ ರೀತಿಯಿಂದ ಪರೀಕ್ಷೆ ನಡೆಸೋದಕ್ಕೆ ನಾನು ಅನಂತ ಅನಂತ ಎಲ್ಲ ಪರೀಕ್ಷಾರ್ಥಿಗಳ ಪರವಾಗಿ ಅನಂತ ಅನಂತ ಅಭಿನಂದನೆಗಳನ್ನು ಮೊದಲು ಸಲ್ಲಿಸ್ತಾ ಇದ್ದೇನೆ. ನಾನು ಯಾಕೆ MA English ಮಾಡ್ತಾ ಇದ್ದೇನೆ ಅಂದರೆ, ನನ್ನ ಅಭಿರುಚಿ ಏನು ಅಂತಂದ್ರೆ ಜ್ಞಾನ ಸಂಪಾದನೆ ಮಾಡೋದು. ಒಬ್ಬ ಪ್ರಾಧ್ಯಾಪಕನಾಗಿ ದಿನನಿತ್ಯ ಅಧ್ಯಯನಶೀಲನಾಗಿರಬೇಕು. ಎಷ್ಟು ಅಧ್ಯಯನಶೀಲನಾಗಿರ್ತಾನೆ, ಎಷ್ಟು ಅನೇಕ ಪುಸ್ತಕಗಳನ್ನು, ಜಗತ್ತಿನ ಹೊಸ ಹೊಸ ಆವಿಷ್ಕಾರಗಳನ್ನು ತಾನು ಅರ್ಥ ಮಾಡಿಕೊಳ್ತಾನೆ, ಅದು ಎಲ್ಲ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗುವುದರಿಂದ ನಮ್ಮ ನಾಡು, ನಮ್ಮ ಸಂಸ್ಕೃತಿ ಬೆಳೀಲಿಕ್ಕೆ ಇದು ನಾಂದಿಯಾಗುತ್ತೆ ಅನ್ನುವಂಥ ಮಾತನ್ನು ನಾನು ಇಲ್ಲಿ ಸ್ಪಷ್ಟ.
ವಯಸ್ಸು ಯಾವ ಸಬ್ಜೆಕ್ಟಲ್ಲಿ ನೀವು ಈಗ PG ಮಾಡ್ತಾ ಇದ್ದೀರಿ?
ನನ್ನ ವಯಸ್ಸು 68. ನಾನು PM Madivalar, ಸಿಂದಗಿಯಿಂದ ಬಂದಿದ್ದೇನೆ. ನನಗೀಗ 68 ವರ್ಷ.
ಇಂಗ್ಲೀಷ್
ಇಂಗ್ಲೀಷ್ PGಯನ್ನು ಮಾಡಕತ್ತಿದ್ದೇನೆ. ಮೊದಲೊಮ್ಮೆ ಅವ್ರ ಸಂಬಂಧ ಬಂದಿದ್ವಿ ಸರ್. ಅವ್ರು ನಮ್ಮ
ಏನಾಗಿದ್ದೇನೆ ಆ್ಯಕ್ಚುಲಿ
ಮಗಳ ಮೊದಲು ಆಕಿನ PG ಮಾಡಿಸ್ಬೇಕು ಅನ್ನುವಂಥ ವಿಚಾರ ಇತ್ತು. ಅವ್ರು ಏನಂತಂದರು, ಏ ನೀನು ನಮ್ಮ ಜೊತೆಗೆ ಮಾಡು ಅಂದಾಗ ನಾನು MA ಇಂಗ್ಲೀಷನ್ನು ಮಾಡಲಿಕ್ಕತ್ತಿದ್ದೇನೆ, ಮಾಡಿದ್ದೇನೆ.
ಮಗಳ ಜೊತೆ ಮಾಡಿದ್ರಿ? ನಿಮ್ಮ ಮಗಳ ಹೆಸರು?
ಆಕೆ ರಾಜೇಶ್ವರಿ ಮಡಿವಾಳರು.
ಅವ್ರದ್ದೇನಾಗಿದೆ?
ಈಗ MA ಮುಗಿದಿದೆ ರೀ, ಮುಗಿದಿದೆ. ಹಾಂ, ನಮ್ಮ PM Madivalar.
ನಿಮ್ಮ ಹೆಸರು?
Manjunath ಕೋರಿ. ನಾನು ಇಲ್ಲಿ ಸಹ ಪ್ರಾಧ್ಯಾಪಕನಾಗಿ BLD ಸಂಸ್ಥೆಯ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಕಳೆದ 20 ವರ್ಷದಿಂದ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ. ಕಳೆದ 4 ವರ್ಷದಿಂದ ನಾನು ಈ ಇಗ್ನೋ ಸ್ಟಡಿ ಸೆಂಟರ್, ನಮ್ಮ ಕಾಲೇಜ್ನಲ್ಲೇ ನಡೀತಕ್ಕಂತಹ ಇಗ್ನೋ ಸ್ಟಡಿ ಸೆಂಟರ್ನ ಸಂಯೋಜಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಈ ಒಂದು ಸ್ಟಡಿ ಸೆಂಟರ್ನಲ್ಲಿ ಸಾಕಷ್ಟು ಜನ ಹಿರಿಯ ನಾಗರಿಕರು ಕೂಡ ಇವತ್ತು ಪರೀಕ್ಷೆಯನ್ನು ಬರೆದಿದ್ದನ್ನು ತಾವು ನೋಡಿರ್ಬೋದು. ಇದು ಒಂದು ಯುವಕರಿಗೆ ಒಂದು ಏನಂತಂದರೆ ಒಂದು ಮಾದರಿ, ಸ್ಫೂರ್ತಿ ಇದು. ಯಾಕಂದರೆ ಎಲ್ಲ ಸೌಲಭ್ಯಗಳು ನಮ್ಮ ನಗರದಲ್ಲಿ ಸಿಗ್ತಾ ಇದ್ದು, ಇಗ್ನೋದಲ್ಲಿ ಅತಿ ಕಡಿಮೆ ಖರ್ಚಿನಲ್ಲಿ PG ಮಾಡ್ಕೋಬೋದು, UG ಮಾಡ್ಕೋಬೋದು, ಯಾವುದೇ ಕೋರ್ಸ್ ಆಗಲಿ. ಅಲ್ಲದೆ ಸರ್ಟಿಫಿಕೇಟ್ ಕೋರ್ಸ್ಗಳು ಕೂಡ ನಮ್ಮಲ್ಲಿ ಚೆನ್ನಾಗಿದೆ. ಇಲ್ಲಿ ಒಳ್ಳೆಯ ಒಂದು ಕಲಿಕಾ ವಾತಾವರಣ ಇದೆ. ಇಲ್ಲಿ ಪರೀಕ್ಷೆಗಳನ್ನು ಕೂಡ ಇದೇ ಸೆಂಟರ್ನಲ್ಲಿ ಇವತ್ತು ನಾವು ನಡೆಸಲಾಗ್ತಾ ಇದೆ. ಅದಕ್ಕಾಗಿ ನಾನು ಯುವಕರಲ್ಲಿ ಏನು ಕೇಳ್ಕೊತೀನಿ ಅಂತಂದ್ರೆ, ಅದೇ ಕಡಿಮೆ ಖರ್ಚಿನಲ್ಲಿ ಒಂದು ಒಳ್ಳೆಯ ಒಂದು ಸರ್ಟಿಫಿಕೇಟ್ ಆಗಲಿ ಪಡಿತಂದರೆ ಮುಂದಿನ ಒಂದು ಜೀವನಕ್ಕೆ ಯಾವುದೇ ಒಂದು ದಾರಿದೀಪ ಆಗಬಹುದು.
ಇವತ್ತು ಎಷ್ಟೆಷ್ಟು ವಯಸ್ಸಿನವ್ರು ಬಂದಿದ್ರು ಹಿರಿಯರು?
ಸರ್, ಇವತ್ತು ನಮ್ಮ ಸ್ಟಡಿ ಸೆಂಟರ್ನಲ್ಲಿ 85 ವಯಸ್ಸು ಇರ್ತಕ್ಕಂತಹ ಒಬ್ಬ Ningayya Odeyar ಅಂತನ್ನುವಂತಹ ಒಬ್ಬ ನಿವೃತ್ತ ನೌಕರ, ಜೊತೆಗೆ ಮಡಿವಾಳರ್ ಅಂತನ್ನುವಂತಹ ನಿವೃತ್ತ ಅವರು ಉಪನ್ಯಾಸಕರು, ಸಿಂದಗಿ GP Porwal ಕಾಲೇಜ್ನಲ್ಲಿ ಮಾಡ್ತಕ್ಕಂಥವ್ರು, ಅವರು ಕೂಡ ಇವತ್ತು MA English ಎಕ್ಸಾಮನ್ನು ಬರೆದ್ರು. ಹಾಗೆ ಇನ್ನೊಬ್ಬರು ನೌಕರಸ್ಥರು ಒಬ್ಬರು ಪಾಟೀಲ್ ಅಂತ ಹೇಳಿ ಅವರು ಕೂಡ ಒಂದು ಸಬ್ಜೆಕ್ಟನ್ನು ಅವರು ಬರೆದ್ರು. ಹೀಗೆ ಎಲ್ಲ ನಿವೃತ್ತ ಉದ್ಯೋಗಿಗಳು ಕೂಡ ಬಂದು ಇವತ್ತು ಶಿಕ್ಷಣಕ್ಕೆ ಅಷ್ಟು ಒಲವನ್ನು ತೋರಿಸ್ತಿದ್ದಾರೆ ಅಂತಂದರೆ ನನಗೆ ಒಂಥರ ಒಬ್ಬ ಸಂಯೋಜಕನಾಗಿ ನನಗೆ ಖುಷಿ ಅನ್ನಿಸ್ತದೆ.
ಎಷ್ಟು ಜನ ಮಕ್ಕಳು ರೀ?
ಮಗಳು.
ಉಪಕಾರ ಹ್ಯಾಂಗೆ ತೀರಿಸ್ಬೇಕು?
ಒಳ್ಳೇದಂತ ಸಾಕು ಅವ್ರಿಗೆ.